ಸೈನ್ ಮಾಡೋದಂತ ಹೇಳಿದ್ರಿ.
ಹ್ಮ್
ಅವರು ಈ ತರ ಶಾಂಪೂ ತಗೋಬೇಕು, ಫುಡ್ ತಗೋಬೇಕು ಅಂತ ಹೇಳಿ ಚೀಟಿ ಬರೆದ್ ಕೊಟ್ಟಾರೆ.
ಹ್ಮ್ ಎ- ಎಲ್ಲಿಂದ ತಗೊಳ್ಬೇಕು? ಹಾ, ಈಗ
ಮತ್ ಜಸ್ಟ್ ಅವ್ರು ಬರೆದ್ ಕೊಟ್ಟಾರೆ, ನಾವು ಹೊರಗ್ ತಗೋಬೇಕು.
ಇವೆಲ್ಲ ಹೊರಗೆ ತಗೋಬೇಕತ್ತ?
ಹಾ, ಹೊರಗ್ ತಗೋಬೇಕು ಸರ್.
ಆಗ್ತಾವ?
ನಮ್ಮ ಸಿಂದಗಿ ಒಳಗೂ ಹಂಗ ಮಾಡ್ತಾರೆ. ವ್ಯಾಕ್ಸಿನೇಷನ್ ಮಾಡ್ಬೇಕಾದ್ರೂ ವ್ಯಾಕ್ಸಿನೇಷನ್ ಇಂಜೆಕ್ಷನ್ ಎಲ್ಲ ನಾವೇ ತಗೊಂಡ್
ಒಂದು ಸೆಕೆಂಡ್ ಸರ್, ಮುಂದೆ ಹಚ್ಬೇಕು.
ಪ್ಲೀಸ್.
ಬರ್ಬೇಕು.
ಹಾಂ, ಹ್ಞೂ ಹ್ಞೂ
ವ್ಯಾಕ್ಸಿನೇಷನ್ ಐತಲ್ರಿ, ಅದು ಮಾಡಿಸ್ಬೇಕಂದ್ರು ನಾವು ಅವ್ರಿಗೆ ಅಮೌಂಟ್ ಕೊಟ್ಟು ನಾವು ಪ್ರೈವೇಟ್ ಒಳಗ್ ತಂದು ಕೊಟ್ಮೇಲೆ ಅವ್ರು ಬರೀ ಮಾಡ್ತಾರೆ.
ಮಾಡ್ತಾರಮ್ಮ, ಅದೇ.
ಹಾ, ಅವ್ರಾಗ ಅವ್ರ ಫ್ರೀ ಮಾಡಲ್ರಿ ಸರ್.
ಆದರೆ ಅವ್ರಾಗ ಏನು ಫ್ರೀಯಾಗಿ ಏನೂ ಇಲ್ಲ ಎಲ್ಲ ಅಂದ್ರೆ.
ಜಸ್ಟ್ ಮಾಡಿದಷ್ಟೇ ಅದು ಫ್ರೀ ಅನ್ಬೋದು.
Shivanand Yadahalli, K R S party ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಆ, ಇವತ್ತು ನಾನು ವಿಜಯಪುರ ಜಿಲ್ಲೆಯಲ್ಲಿ ಆ, ಏನು ಆ, ದನಕರುಗಳಿಗೆ ಏನಾದರೂ ಸಮಸ್ಯೆಗಳಾದರೆ ಜಿಲ್ಲಾ ಮಟ್ಟದ ಒಂದು ಆರೋಗ್ಯ ಕೇಂದ್ರ ಇದೆ. ಅದು ಎಲ್ಲಿದೆ ಅಂತ ಬಹುತೇಕವಾಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಯಾವ ಜನಕ್ಕೂ ಸಿಗಲಾರಂಥ ಒಂದು ಏರಿಯಾದಲ್ಲಿ ಇದೆ. ಹಾಗಾಗಿ ನಾನಾ ಹುಡುಕ ಪಶುಪಾಲನಾ ಮತ್ತು ಏನಪ್ಪ ಅಂದ್ರೆ ಪಶು ವೈದ್ಯಕೀಯ ಸೇವಾ ಇಲಾಖೆ ಅಂತ ಇದೆ. ಬಹುತೇಕವಾಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬಹುತೇಕ ಜನರಿಗೆ ಈ ಇಲಾಖೆ ಎಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಯಾಕೆ ನಾನು ಇಲ್ಲಿ ಬಂದೆ ಅಂದ್ರೆ, ಮೊನ್ನೆ ಇಂಡಿಯಲ್ಲಿ ಏನು ಇಂಡಿಯವ್ರು ಏನಪ್ಪಾ ಅಂದ್ರೆ ಒಬ್ಬರು ಜನ ಬಂದಿದ್ರೆ ಏನಪ್ಪ ತಮ್ಮ ಏನು ಆ ಕಾಲೇನೋ ಮುರಿತ ಅಂತ ಹೇಳಿ ಕೇಳ್ದ. ಕಾಲು ಮುರಿತು ಒಂದು ಪ್ರಾಣಿದು. ಆ ನಾಯಿದೇನಪ್ಪ ಅಂದ್ರೆ ಅದನ್ನ ತೊಗೊಂಡು ಬಂದಿದ್ರು. ಇವ್ರಿಗೆ ಒಂದು ಇನ್ನೊಂದು ಬಂಜಾರ ಕ್ರಾಸ್ನಲ್ಲಿ ಪ್ರೈವೇಟ್ ಹಾಸ್ಪಿಟ್ಲ್ ಇದೆ. ಪ್ರೈವೇಟ್ ಹಾಸ್ಪಿಟ್ಲ್ ಬಂಜಾರ ಕ್ರಾಸ್ ಇದೆ. ಏನೇ ಇಲ್ಲಿ ಬಂದ್ರು ಸಡಿಗೆ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಬಂದ್ರಿ ನೀವು ಅಂತಂದು ಹೇಳ್ತಾರೆ. ಯಾರೇ ಬಂದ್ರು ಪ್ರೈವೇಟ್ ಹಾಸ್ಪಿಟ್ಲ್ ಬರ್ರಿ, ಯಾಕಂದ್ರೆ ಪ್ರೈವೇಟ್ ನಡಿಬೇಕು. ಇವರಿಗೆ ವರ್ಷಕ್ಕೆ ತಿಂಗಳಿಗೆ ಹತ್ತತ್ರ ತಿಂಗಳಿಗೆ ನಾವು ಏನಿಲ್ಲ ಅಂದ್ರೆ ಇವರಿಗೆ ಒಂದ್ ಲಕ್ಷ ಮೇಲೆ ಸಂಬಳ ಇದೆ. ಒಂದ್ ಲಕ್ಷ ಸಂಬಳ ಇದ್ರು ಸಡಿಗೆ ಈ ತರಕ್ಕೆ ಅವರು ಪ್ರೈವೇಟ್ ಹಾಸ್ಪಿಟ್ಲ್ಗೆ ಯಾಕೆ ಬಾ ಅಂತಿದ್ರು ಅನ್ನುವಂಥ ವಿಚಾರ. ಹೀಗಾಗಿ ಆ, ನಾವು ಅದನ್ನ ಕೇಳಬೇಕು ಮತ್ತೆ ಇಲ್ಲಿ ಬಂದಂತ ಜನರಿಗೆ ನಾವು ಕೇಳ್ಬೇಕು. ಸರ್, ನೀವು ಎ- ಎ- ಇಲ್ಲಿ ಇಲ್ಲಿ ಕೊಡ ಕೇಳ್ತೀನಿ ನಾವು ಅವ್ರಿಗೆ ಕೇಳ. ನೀವು ಸರ್ ಇಲ್ಲಿ ದವಾಖಾನೆಗೆ ಬಂದಿರೇನು ಸರ್?
ಹೌದು,
ತಾವು ಯಾವ ಕಾರಣಕ್ಕೆ ಬಂದ್- ಯಾಕೆ ಎದಕ್ಕೆ ಬಂದಿರಿ ಇಲ್ಲಿ ದವಾಖಾನೆ ಸರ್ ತಾವು ದಯವಿಟ್ಟು?
ಇಲ್ಲಿ ನಾಯಿ ಇದಕ್ಕೆ ಬಂದಿದೆ.
ಇದು ನಿಮ್ದೇರಾ?
ಹಾಂ, ನಮ್ದು
ಹಾಂ ಸರಿ. ಆ, ಏನಾಯ್ತು ಇಲ್ಲಿ ಬಂದಾಗ ನಿಮಗೆ?
ಸ್ಕಿನ್ ಇನ್ಫೆಕ್ಷನ್ ಆಗಿತ್ತು ಅದು.
ಹಾಂ, ಇದೆಲ್ಲ ಕೊಟ್ಟಿದ್ದಾರಾ?
ಸ್ಕಿನ್ ಇನ್ಫೆಕ್ಷನ್ ಇಲ್ಲೇ ಓನ್ಲಿ ಇಂಜೆಕ್ಷನ್ ಮಾಡ್ತಾರೆ, ಟ್ಯಾಬ್ಲೆಟ್ ಗಿಬ್ಲೆಟ್ ಎಲ್ಲ ಪ್ರೈವೇಟ್ದಾಗ ಬರೆದು ಕೊಡ್ತಾರೆ.
ಟ್ಯಾಬ್ಲೆಟ್ ಎಲ್ಲ ಬ- ಹೊರಗೆ ಬರೆದು ಕೊಡ್ತಾರೆ.
ಹಾಂ, ಹೊರಗೆ ಬರೋದು.
ಮತ್ತೆ ಇದು ಸರ್ಕಾರದಿದೆ, ಸರ್ಕಾರದಿಂದ ಫ್ರೀ ಆಗಿ ಬರ್ತೈತಿ, ಅದನ್ನ ಯಾಕೆ ಕೊಡ್ತಾ ಕೊಡ್ಲಿಲ್ಲ ಅಂತ ಹೇಳಿ ಇವರು.
ಅದು ಏನು ನಮ್ಗೆ ಕೇಳಿದ್ವಿ ಸರ್, ಕೇಳಕ್ಕೆ ಹೋದ್ರೆ ಇಲ್ಲ ನಮ್ಮ ಕಡೆ ಏನೂ ಇಲ್ಲ, ಎಲ್ಲ ಹೊರಗೆ ಬರೆದು ಕೊಡ್ತಾರೆ ಅಂತ ಹೇಳ್ತಾರೆ.
ಇಲ್ಲ, ಹೊರಗೆ ಯಾವ್ದು ಇದ್ದಾರೆ ಇವರು? ಒಂದು ಆ, ಆ, ಇಲ್ಲ, ಯಾವ್ದೋ ಒಂದು ಆ, ಅದು ನಾಯಿ ಅಂತ ತಗೊಂಡ್ ಬಂದಿರ. ಏ ತಂಗಿ, ಏನಾಯ್ತಾವ ನಾಯಿ?
ಇದಕ್ಕೆ
ವ್ಯಾಕ್ಸಿನೇಷನ್ ಮಾಡಬೇಕು, ಮತ್ತೆ ಟ್ಯಾಬ್ಲೆಟ್ಸ್ ಸ್ವಲ್ಪ.
ಹ್ಮ್ ಅಲ್ಲ, ಈಗ ನೀವು ಅದನ್ನ ಒಳಗಡೆ ಹೋಗಿ ತೋರ್ಸಿದ್ರ್ಯಾ?
ಹಾ ಸರ್, ಚೆಕ್ ಮಾಡ್ಸಿದ್ರು. ಮೇಂಟೆನೆನ್ಸ್ ಸೈನ್ ಮಾಡೋದಂತ ಹೇಳಿದ್ರಿ.
ಹ್ಮ್
ಅವರು ಈ ತರ ಶಾಂಪೂ ತಗೋಬೇಕು, ಫುಡ್ ತಗೋಬೇಕು ಅಂತ ಹೇಳಿ ಚೀಟಿ ಬರೆದ್ ಕೊಟ್ಟಾರೆ.
ಹ್ಮ್ ಎ- ಎಲ್ಲಿಂದ ತಗೊಳ್ಬೇಕು? ಹಾ, ಈಗ
ಮತ್ ಜಸ್ಟ್ ಅವ್ರು ಬರೆದ್ ಕೊಟ್ಟಾರೆ, ನಾವು ಹೊರಗ್ ತಗೋಬೇಕು.
ಇವೆಲ್ಲ ಹೊರಗೆ ತಗೋಬೇಕತ್ತ?
ಹಾ, ಹೊರಗ್ ತಗೋಬೇಕು.
ತಾವು ನೋಡ್ಬೋದು ಏನಪ್ಪಾ ಅಂದ್ರ ಬಿಲ್ ಚೀಟಿಯನ್ನ ಹೊರಗಡೆ ಬರೋದಕ್ಕಂದೆ ತಗೋಬೇಕಂತಂದು ಹಾಕಿದ್ದಾರೆ. ಆ, ನನಗದ ತಿಳಿತಲ್ಲ ಏನಪ್ಪ, ಔಷಧಿಗಳಿಗೆ ನಾ ಹೊರಗೆ ಬರೋದು ಯಾಕೆ ಕೊಡ್ತಿದ್ರಿ, ಏನ್ ಸುದ್ದಿ, ಏನ್ ಹೊರಗೆ ಬರ್ಡಕ್ಕೆ ಬರ್ದು ಕೊಡಕ್ಕೆ ಏನು ಪ್ರಾವಿಷನ್ ಇದೆಯಾ ಹೇಗೆ ಅಂತಂದು ಅವರಿಗೆ ನಾವು ಕೇಳಬೇಕು. ಹಾಗಾಗಿ ನಾನು ಆ, ಕೇಳ್ತಿದ್ದೀನಿ. ಇವರೆಷ್ಟು ಹತ್ತು ರೂಪಾಯಿ ತಗೊಂಡಿದ್ದಾರೆ ರಸೀದಿಯಲ್ಲಿ. ಆ, ನೀವು ನೋಡ್ಬೋದು ನೀವೇನಪ್ಪ ಅಂದ್ರೆ ಹತ್ತು ರೂಪಾಯಿ ಇದೆ. ಇದು ಹೊರಗೆ ಬರೆದು ಕೊಡುವಂಥದ್ದು ಇರುವುದಿಲ್ಲ. ಹಾಗಾಗಿ ಹೊರಗೆ ಹೇಗೆ ಬರೆದು, ಅದಕ್ಕಾಗಿ ನಾನು ಕೇಳ್ತೀನಿ ದಯವಿಟ್ಟು ಏನಪ್ಪ ಅಂದ್ರೆ ಸರ್.
ವ್ಯಾಕ್ಸಿನೇಷನ್ ಇಲ್ಲೇ ತಗೊಂಡ್ ಬರ್ರಿ, ಮಾಡ್ತೀವಿ ಅಂತ ಹೇಳ್ಯಾರ.
ಅದ ನೀವೇ ಹೊರಗಡೆ ತಂದೆ ಕೊಡ್ಬೇಕಾ?
ಇಲ್ಲ ಇಲ್ರಿ ಸರ್, ಒಟ್ ಅವ್ರ ಯಾವ್ದು ಏನ್ ಹೇಳಿಲ್ರಿ.
ಹ್ಮ್ ಹ್ಮ್
ವ್ಯಾಕ್ಸಿನೇಷನ್ ಮಾಡಿಸ್ಬೇಕಾದ್ರೆ ನೀವು ತಗೊಂಡ್ ಬರ್ರಿ, ಮಾಡ್ತೀವಿ.
ಇಲ್ಲ, ಅವ್ರದ್ದು ಏನೇ ಇದ್ರೂ ಒಟ್ಟು ಹೊರಗೆ ತೊಗೊಂಬರ್ಬೇಕ್ರಿ. ಓನ್ಲಿ ಇಂಜೆಕ್ಷನ್ ಟ್ರೀಟ್ಮೆಂಟ್ ಮಾಡೋದು ಇವ್ರ ಜವಾಬ್ದಾರಿ.
ಮತ್ ಸರ್ಕಾರಿ ಆಸ್ಪತ್ರೆ ಯಾಕೆ ಅನ್ಬೇಕು ಸರ್ ಹಂಗಾದ್ರೆ ಇವರಿಗೆ?
ಅದು ಅವ್ರಿಗೆ ಕೇಳ್ಬೇಕು.
ಅಲ್ಲ, ಅದನ್ನ ಕೇಳೋಣ ಅಂತ ಇರ್ತವೆ.
ಇಲ್ಲ, ನಾವು
ಬಟ್ ಜನಕ್ಕೆ ಏನಪ್ಪಾ ಅಂದ್ರೆ ಹಾಂ, ಇದು ಏನಾಗ್ತೈತೆ ಅಂದ್ರೆ ತಮ್ಮದೇ ಪ್ರೈವೇಟ್ ದವಾಖಾನೆ ಇದೆ. ಆ ಪ್ರೈವೇಟ್ ದವಾಖಾನೆ ಏನು ಮಾಡ್ಬಿಡ್ತಾರೆ ಅಂದ್ರೆ ಎಲ್ಲ ಎಲ್ಲ ಒಯ್ತಾರೆ ಅಲ್ಲಿ. ಅಲ್ಲಿ ಹೋದ್ರೆ ಸಿಗ್ತಾವ ಹೋದ ಈ ಥರಕ್ಕೆ ಆಗ್ತಾವ.
ಸರ್, ನಮ್ಮೂರು ಸಿಂದಗಿ ಒಳಗೂ ಹಂಗೆ ಮಾಡ್ತಾರೆ. ವ್ಯಾಕ್ಸಿನೇಷನ್ ಮಾಡ್ಬೇಕಾದ್ರೂ ವ್ಯಾಕ್ಸಿನೇಷನ್ ಇಂಜೆಕ್ಷನ್ ಎಲ್ಲ ನಾವೇ
ಒಂದು ಸೆಕೆಂಡ್ ಸರ್, ಮುಂದೆ ಹಚ್ಬೇಕು.
ಪ್ಲೀಸ್.
ತೊಗೊಂತಾರೆ.
ಹಾಂ ಹ್ಞೂ
ವ್ಯಾಕ್ಸಿನೇಷನ್ ಐತಂದ್ರೆ ನಾವು ಅವ್ರಿಗೆ ಅಮೌಂಟ್ ಕೊಟ್ಟು ನಾವು ಪ್ರೈವೇಟ್ ಒಳಗೆ ತಂದು ಕೊಟ್ಮೇಲೆ ಅವ್ರು ಬರೀ ಮಾಡ್ತಾರೆ.
ಮಾಡ್ತಾರಮ್ಮ ಅದೇ.
ಹಾಂ, ಅವ್ರಾಗ ಅವ್ರೇ ಫ್ರೀ ಮಾಡಲ್ರಿ ಸರ್, ಜಸ್ಟ್ ಮಾಡಿದಷ್ಟೇ ಅದು ಫ್ರೀ ಅನ್ಬೋದು.
ಆದರೆ ಅವ್ರಾಗ ಏನು ಫ್ರೀಯಾಗಿ ಏನೂ ಇಲ್ಲ ಎಲ್ಲ ಅಂದ್ರೆ ಹ್ಞೂ ಹ್ಞೂ ಅಂದರೆ ಇದೆಲ್ಲ ಥರ ಗುಳಿಗೆ ಟ್ಯಾಬ್ಲೆಟ್ಗಳೆಲ್ಲ ಔಷಧಿಗಳು ಹೊರಗಡೆ ಬರ್ಕೊಡ್ತಿದ್ದಾರೆ ಅಂತ ಹೇಳ್ತೀರ, ಹೌದಾ?
ಹಾಂ ರೀ.
ಆ, ಇದು ಏನಪ್ಪ ಅಂದ್ರೆ ಪ್ರಾಣಿಗಳಿಗೆ ಇರ್ತಕ್ಕಂಥದ್ದು ಒಂದು ಸಣ್ಣದ ಏನಪ್ಪ ಅಂದ್ರೆ ನಾಯಿ ಮರಿ ಇದೆ. ತಂಗಿಯವರು ಇಬ್ರು ನಿರೀಕ್ಷಣಾ ಕೊಠಡಿಗೆ ಹೋಗ್ತೀನಿ, ಅವ್ರಿಂದ ಮಾತಾಡಬೇಕು. ಬರ್ರಿ.
ಪ್ರಾಬ್ಲಮ್ ಏನದ ಅಂತ
ಹಾಂ, ಎಲ್ಲಿದ್ದಾರೆ ಅಂತ ನಾನು ಡಾಕ್ಟರ್ ಯಾರು? ಇಲ್ಲಿದ್ದಾರ ಯಾರು?
ಇಲ್ಲಿ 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 ಇರ್ತಾರೆ ಸರ್.
ಹ್ಞೂ ಈ ಡಾಕ್ಟರ್ ಹ್ಞೂ ಮೇಡಮ್ ಅವರು ಯಾರಿದ್ದಾರೆ ಇಲ್ಲಿ? ಮೆಡಿಕಲ್ ಯಾರಿದ್ದಾರೆ? ಸ್ವಲ್ಪ ಮಾತಾಡಿ. ಇದ್ದಾರಾ? ಹಾಂ, ಬನ್ನಿ. ಹಾಂ, ಪ್ಲೀಸ್ ಒಂದು ಸ್ವಲ್ಪ ಬರ್ರಿ ತಂಗಿ. ಸರ್, ಒಂದು ನಿಮಿಷ. ನಾನು ಶಿವಾನಂದ ಅಂತೇಳಿ ಕೆ ಆರ್ ಎಸ್ ಪಾರ್ಟಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೆಲಸ ಮಾಡ್ತೀನಿ, ಹಾಗೆ ಅಡ್ವೊಕೇಟ್ ಆಗಿ ಕೆಲಸ ಮಾಡ್ತೀನಿ.
ಹೇಳಿ.
ಸರ್, ತಮ್ಮ ಹತ್ರ ಒಂದಿಷ್ಟು ಕ್ಲಾರಿಫಿಕೇಶನ್ ಆಗಿ ಬಂದಿದ್ದೆ. ಈಗ ಇವರಿಗೆ ಒಂದಿಷ್ಟು ಟ್ರೀಟ್ಮೆಂಟ್ ಚೆನ್ನಾಗಿ ಕೊಟ್ಟಿದ್ರೆ ಅಂತ ಹೇಳಿದ್ರು, ಖುಷಿ ಆಯಿತು.
ಹ್ಞೂ,
ಬಟ್ ಇವು ಎಲ್ಲ ಕೆಲವೊಂದಿಷ್ಟು ಎಲ್ಲ ಮೆಡಿಸಿನ್ ಆಗಲಿ ಕೆಲವೊಂದಿಷ್ಟು ಹೊರಗಡೆ ಬರೆದು ಕೊಡ್ತಿದ್ರಿ. ಹಾಗೆ ಸರ್ಕಾರದಿಂದ ಏನು ಸೌಲಭ್ಯಗಳು ಮೆಡಿಸಿನ್ ಕೊಡ್ತಾ ಇಲ್ವೋ ಅಥವಾ ಏನು ಹೊರಗಡೆ ಯಾಕೆ ಬರ್ದು ಕೊಟ್ಟಿದ್ರು ಗೊತ್ತಾಗಲಿಲ್ಲ.
ಐತಿ ಸೌಲಭ್ಯ ಎಲ್ಲ ಅದಾವ.
ಮತ್ತೆ ಇಲ್ಲ ಕೊಟ್ಟಿಲ್ಲಲ್ಲ ಸರ್. ಇಲ್ಲಿ ನೋಡ್ರಿ, ಈಗ ಈಗೆಲ್ಲ ಇಲ್ಲಿ ಬರ್ದಿದ್ರಿ, ಇದು ಬರ್ದಿರಿ, ಯಾಕೆ ಹೊರಗಡೆ ಯಾಕೆ ತರಿಸಿದ್ರಿ ಗೊತ್ತಾಗಲಿಲ್ಲ. ಅಲ್ಲ, ಸರ್ಕಾರದಿಂದ ನಿಮಗೆ ಮೆಡಿಸಿನ್ ಕೊರತೆ ಏನಾದರೂ ಇದೆಯಾ? ಇದ್ರೆ ನಿಮ್ಮ ನಾನು ಆರೋಗ್ಯ ಮಂತ್ರಿ ಜೊತೆ ನೇರವಾಗಿ ನಾನು ಲೈವಲ್ಲೇ ಮಾತಾಡ್ತೀನಿ. ಈಗ ಲೈವಲ್ಲಿ ಇದೆ ನಿಮ್ಮದು. ನಾನು ಹೇಳೋದನ್ನ ರಾಜ್ಯದ ಜನ ನೋಡ್ತಿರ್ತಾರೆ, ರಾಜ್ಯದ.
ಇಂಜೆಕ್ಷನ್ ಮಾಡ್ಕೊ, ಇಂಜೆಕ್ಷನ್ ಎಲ್ಲ ಅದಾವ ನಮ್ಮ ಹತ್ರ.
ಸರ್, ತಮ್ಮಲ್ಲಿ ನಾನು ಕೈಂಡ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಇದು ತಮ್ಮ ಜಿಲ್ಲೆ, ಈ ಜಿಲ್ಲೆ ಆಸ್ಪತ್ರೆ ಅಲ್ಲ, ತಾಲೂಕು ಆಸ್ಪತ್ರೆಯಲ್ಲೂ ಇದೇ ಆಗ್ತಾ ಇದೆ
ಇಲ್ಲ, ನಮ್ಮಲ್ಲಿ ನಾವು ಇಂಜೆಕ್ಷನ್ ಎಲ್ಲ ಅದಾವ ನಮ್ಮ ಹತ್ರ.
ಮತ್ತೆ ಇದ್ರೆ ಇದನ್ನೆಲ್ಲ ಯಾಕೆ ಬರ್ರಿ ಸರ್ ದಯವಿಟ್ಟು?
ಅವರು ನೆಕ್ಸ್ಟ್ ಡೇ ಬರಲ್ಲ ಅಂತಾರೆ, ಅವರು ನೆಕ್ಸ್ಟ್ ಡೇ ಬರಲ್ಲ ಅಂತಾರೆ.
ಹ್ಮ್ ಯಾರು ಬರಲ್ಲ ಅಂದ್ರು? ಏನ್ರಿ ಇವ್ರೆ, ಇವರೆಲ್ಲ ಕೊಡ್ತೀನಿ ಅಂತಾರಂತಲ್ಲ.
ಸರ್, ಇದಕ್ಕೆ ಸ್ಕಿನ್ ಇನ್ಫೆಕ್ಷನ್ ಅದ, ಸ್ಕಿನ್ ಇನ್ಫೆಕ್ಷನ್ ಟ್ಯಾಬ್ಲೆಟ್ಸ್, ಶಾಂಪೂ ಅವು ಅದಾವ್ರಿ ಸರ್ ಮೆಡಿಸಿನ್.
ಹಾ
ಮೆಡಿಸಿನ್ ಅವ್ರಿ ಇಂಜೆಕ್ಷನ್ ಎಲ್ಲ ಇಲ್ಲೇ ಮಾಡ್ತೀವಿ.
ಇಂಜೆಕ್ಷನ್ ಏನದ ಇಂಜೆಕ್ಷನ್ ಏನದಲ್ಲ ಕೊಟ್ಟಾರಿ, ನಿಮಗೆ ಹೇಳ್ದೆ.
ಹ್ಮ್ ಹ್ಮ್ ಸರ್, ಅವು ಆ ಥರದ್ದೇನು ತಮ್ಮಲ್ಲಿ ಏನು ಸೌಲಭ್ಯ ಇಲ್ಲ ಅಂತಾರೆ ಏನು ಸರ್? ಹೆಂಗೆ ಈ ಸ್ಕಿನ್ ಇನ್ಫೆಕ್ಷನ್ ಸಂಬಂಧಪಟ್ಟಂತೆ ಈ ಥರದ?
ಯಾವ್ದು ರೀ?
ಅದಕ್ಕೆ ಟ್ಯಾಬ್ಲೆಟ್ಸ್, ಸಿರಪ್
ಕೆಲವೊಂದು ಟ್ಯಾಬ್ಲೆಟ್ಸ್ ಅದಾವ ರೀ.
ಹ್ಮ್ ಹ್ಮ್ ಅದೇ ಅದೇ ಮತ್ತೆ ಯಾ ಸರ್, ಅವ್ರಿಗೆ ಬಂದವ್ರಿಗೆ ಖಾಲಿ ಕೈಲಿ ಕಳಿಸಿರಿ, ಯಾವ ಟ್ಯಾಬ್ಲೆಟ್ ಅಲ್ಲಿ ಕೊಟ್ಟಿದ್ದೆ ದಯವಿಟ್ಟು?
ಟ್ಯಾಬ್ಲೆಟ್ಸ್ ಇದಾವೆ.
ಎ- ಎಲ್ಲಿ sir?
ಯಾಕಂದ್ರೆ ನಾಯಿ ಬೆಕ್ಕಿಗೆ ಏನೂ Tablets ಇಲ್ಲ ಅಂತ ಹೇಳ್ತಾರೆ doctor
Sir sir
ಹಾಂ, shampoo ಇಲ್ಲ, ಶಾಂಪು ಶಾಂಪು ಇಲ್ಲ, ಶಾಂಪು ಇಲ್ಲ.
sir please sir. ಹಾಂ ಹಾಂ ಅಲ್ಲ, ಆಯ್ತು, ಆ ಥರ ಅಲ್ಲ ಸರ್. ದಯವಿಟ್ಟು ಬಂದಂಥವ್ರಿಗೆ ಖಾಲಿ ಚೀಟಿ ಕೊಡ್ಬೇಕ. ಮತ್ತೆ ಟ್ಯಾಬ್ಲೆಟ್ ಕೊರತೆ ಇದ್ರೆ ಹೇಳ್ರಿ ಸರ್.
ಏನಿಲ್ಲ, ಏನಿಲ್ಲ ರೀ.
ಸರ್.
ಈಗ ಕೆಲವೊಂದು
ಕೊಡ್ದೆ
ಈಗ ಈಗ ಖಾಲಿ ಹಾಳಿ ಕೊಟ್ಟಿದ್ದಾರೆ ಅವರಿಗೆ, ಮತ್ತೆ ಬಂದಂಥವ್ರಿಗೆ ಈ ಥರ ಆಗಬಾರ್ದು.
ಯಾ ಇಲ್ಲ, ಆಗೋದಿಲ್ಲ, ನಾವು ಮಾಡೋದಿಲ್ಲ, ಸಮಸ್ಯೆ ಏನಿಲ್ಲ.
ತಮ್ಮ ಹೆಸರು ಗೊತ್ತಾಗಲ್ಲ. ತಾವು ಅದು ದಯವಿಟ್ಟು ಏನಪ್ಪ ಅಂದ್ರೆ ನಿಮ್ಮ ಏನು ರಾಜ್ಯ ಸರ್ಕಾರ ಅಧೀನ ಕಾರ್ಯದರ್ಶಿ ಭಾಸ್ಕರ್ ರಾವ್ ಲೆಟರ್ ಬರೆದು ಎಲ್ಲರಿಗೂ ಸರ್ಕಾರಿ ಅಧಿಕಾರಿಗಳು I D card ಹಾಕೋಬೇಕು, ನಿಮ್ಮ ತಮ್ಮ ನಾಮಫಲಕ ಹಾಕೋಗ್ತಿದೆ. ನಾವೇ ಮಾಡಿಸಿದ್ದನ್ನು ಕೆ ಆರ್ ಎಸ್ ಪಾರ್ಟಿ.
ಇಲ್ಲ, ಈಗ ಐತಿ ಬರ್ರಿ, ನನ್ನ I D card ಐತಿ.
ಅಲ್ಲ ಅಲ್ಲ, ಕಿಸೆ ಇಟ್ಕೊಂಡು ಕೊಟ್ಟಿಲ್ಲ ಅದನ್ನ ನೀವು.
ಅಲ್ಲ, ಈಗ ನಾನು ಆ್ಯಕ್ಚುಲಿ ಎಫ್ ಡಿ ಎ vacant ಐತಿ, ಅಲ್ಲಿಂದ ಇಲ್ಲಿ ಬಂದಿದ್ದಲ್ಲ ಇಟ್ಟು.
ಅಲ್ಲ ಆಯ್ತು, ಆದ್ರೆ ನಿಮ್ಮ ಡಿಸಿಷನ್ ಇಲ್ಲ. ಇಲ್ಲಿ ಯಾರು ಕೆಲಸ ಮಾಡ್ತಾರೆ, ಯಾರಿದ್ದಾರೆ? ಈಗ ನಾನು ಬಂದು ಅಲ್ಲಿ ಕೂತ್ರೆ, ಈಗ ಈಗ ನಮ್ಮ ತಮ್ಮ ಅದಾನ, ನಮ್ಮ ತಮ್ಮ ಅಲ್ಲಿ ಕೂತ್ರು ನಡೀತೈತಿ, ಯಾಕಂದ್ರೆ ಅವನು ಅಧಿಕಾರಿನೇ ಆಗ್ತಾನ, ಹೌದಾ?
ಇಲ್ಲ, ಈಗ ಖಾಲಿ ಅದು. ಇಲ್ಲ ಇಲ್ಲ ಇಲ್ಲ, ಈ ಪೋಸ್ಟ್ ಖಾಲಿ ಅದ್ರಿ ಇದು. ಖಾಲಿ ಐತಿ ಪೋಸ್ಟ್.
ಅಲ್ಲ, ಯಾರೋ ಸರ್ಕಾರಿ ಅಧಿಕಾರಿ ಕಾಣಿಸಲ್ಲ, ಅವ್ರು ಮೇಡಮ್ ಅವ್ರು ನಾನು ಅಂತೀನಿ, ಅಟ್ಲೀಸ್ಟ್ ಬಂದಂಥವ್ರಿಗೆ ಬರೀ ಹಾಳಿಯನ್ನ ಕೊಟ್ಟು ಕಳಿಸಿದ್ರಿ, ಮತ್ತೆ ಯಾವ್ದು ಮೆಡಿಸಿನ್ ಇಲ್ಲ ಅಂದ್ರೆ ಹೇಗೆ ಸರ್?
ಇಲ್ಲ, ಎಲ್ಲ. ಹಾಂ, ಏನಿಲ್ಲ, ಐತ್ರಿ ಐತ್ರಿ. ಆ್ಯಕ್ಚುಲಿ ಕೆಲವೊಂದು ಸಿಗ್ತಿಲ್ಲ ನಮ್ದು, ಅಲ್ಲಿ ಬರ್ರಿ ಅಂತ.
ಮೆಡಿಸಿನ್ ಕೊರತೆ ಮತ್ತೆ ಏನು ಕೊಟ್ಟಿಲ್ಲಲ್ಲ ಸರ್, ಪ್ಲೀಸ್. ಆದ್ರೆ ನೀವು ತಾವು ಒಳ್ಳೆ ತರ ನೋಡಿದ್ರೆ ಅಂತ ಹೇಳಿದ್ರು, ನನ್ಗೆ ಖುಷಿ ಆಯ್ತು.
ಈಗ ಆ್ಯಕ್ಚುಲಿ ನಮ್ಮದು ಪ್ರೈವೇಟ್ದವ್ರಿಗಿಂತ ಈಗ ನಾನು ನಮ್ಮಲ್ಲಿ
ಹ್ಮ್ ಹ್ಮ್ ಹ್ಮ್
ಕೆ ಆರ್ ಪಾರ್ಟಿ ಭಾಳ ಪವರ್ಫುಲ್ ಐತೆ ಹೇಳ್ರಿ. ಯಾರು ಯಾರು ಬಂದ್ರು ಹೊಡಿತಿದ್ರು.
ಪ್ಲೀಸ್ ಪ್ಲೀಸ್ ಈ ಸರ್, ಈ ಇವು ಬರೆದಿದ್ರಿ, ದಯವಿಟ್ಟು ಅವ್ರಿಗೆ ಏನಾರು ಕೊಡ್ರಿ ಪಾಪ.
ಕೊಡ್ತೇವೆ, ಕೊಡ್ತೇವೆ, ಕೊಡ್ತೇವೆ.
ಈಗ ನಿಮ್ಮ ತಮ್ಮ ನಾನು ಒಂದು ಒಂದು ಎರಡು ನಿಮಿಷ ಬರ್ರಿ ಜ್ಞಾನೇಶ್, ಪ್ಲೀಸ್.
ನಿಮ್ದೆಲ್ಲ ನಮ್ದು ಬರ್ರಿ.
ಸರ್, ನಾನು ನಾನು ತಮ್ಮನ್ನು ರಿಕ್ವೆಸ್ಟ್ ಮಾಡ್ತೇನೆ ಅಪ್ಪ, ಮುಂದೆ ಮುಂದೆ ಬರೋ, ಹಾಂ ಬರ್ರಿ ಪ್ಲೀಸ್. ಸರ್, ಏನಾಗಿದೆ ಅಂದರೆ
ಏ ಭಾಳ ಸ್ಟ್ರಾಂಗ್
ಒಂದು ಎರಡು ನಿಮಿಷ ನಾನು ಮಾತಾಡ್ತೀನಿ.
ಈಗ ಇಲ್ಲಿ ಐತೆ ನೋಡ್ರಿ, ಈ ಜಸ್ಟ್
ಇಬ್ಬರು ಒಂದೇ ಕಡೆ ಇರಬಾರ್ದು, ಒಬ್ಬ ಈ ಕಡೆ ಇರಬೇಕು, ಒಬ್ರು ಆ ಕಡೆ.
ಈ ನೋಡ್ರಿ, ಈಗ ಇಲ್ಲ ಐತೆ ನೋಡ್ರಿ.
ಆಯ್ತು, ದಯವಿಟ್ಟು ಹಾಕೊಳ್ಳಿ ಸರ್.
ಹಾಕೋ ಎಲ್ಲ ಅಲ್ಲಿ ಬಡಿ ಬಡಿ.
ನಾನು ತಮ್ಮಲ್ಲಿ ಕೈ ಆಯ್ತು, ತಮ್ಮಲ್ಲಿ ಕೈ ಮುಗಿದು ಕೇಳ್ತೀನಿ, I D card ಹಾಕೊಳ್ಳಿ ಪ್ಲೀಸ್. ನಾವು ರಿಕ್ವೆಸ್ಟ್ ಮಾಡ್ತೀನಿ.
ಈಗ ಇನ್ನೊಂದೇನು ಗೊತ್ತೇನ್ರಿ, ನಮ್ಮಲ್ಲಿ ಒಂದು ಪೈಸಾನು ಯಾರಿಗೆ ರೊಕ್ಕ ತೊಗೊಳಲ್ಲ, ಒಟ್ಟೇನಿಲ್ಲ.
ಇಲ್ಲ, ರೊಕ್ಕ ತೊಗೊಂಡ್ರೆ ನಾವು ಹೇಳ್ತಾ ಇಲ್ಲ, ನೀವು ತೊಗೊಂಡಿಲ್ಲ.
ಹಾಂ ಹಾಂ
ರೊಕ್ಕ ತೊಗೊಂಡು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ ಸರ್, ಒಳ್ಳೆ ಇರ್ತಾರೆ.
ಒಳ್ಳೆ ಟ್ರೀಟ್ಮೆಂಟ್ ನಂಬರ್ ಒನ್, ಅದಕ್ಕೆ ನೋ ಇಲ್ಲ.
ಹಾಂ,
ನಮ್ಮಲ್ಲಿ ಆ್ಯಕ್ಚುಲಿ ಎಂ
ಬಂಜಾರ ಬಂಜಾರ ಕ್ರಾಸ್ನಲ್ಲಿ ಒಂದು ಪ್ರೈವೇಟ್ ಹಾಸ್ಪಿಟಲ್ ಇದೆ ಅಂತ ಯಾರು ಸರ್? ಯಾರ್ದು ಗೊತ್ತಾಗಲಿಲ್ಲ.
ಅವ ಪ್ರೈವೇಟ್ದಾಗ ಗುರುನಾಥ್ ಅವ್ರು ಗೊತ್ತಿದ್ರು, ಅದು ಮೆಡಿಕಲ್
ಅಲ್ಲ, ನಿಮ್ಮಲ್ಲಿ ಈಗ ಸರ್ ನಾನು ಹತ್ತತ್ರ ನಿಮ್ಮ ಸಂಬಳ ತಿಂಗಳಿಗೆ ಎಷ್ಟು ಇರ್ಬೋದು ಸರ್? ಪ್ಲೀಸ್ ರಿಕ್ವೆಸ್ಟ್.
ನಮ್ಮ ಒಂದು ಎಪ್ಪತ್ತು ತೊಂಬತ್ತು ಇರ್ತದೆ
ಹಾಂ, ಎಷ್ಟಿದೆ? ಒಂದು ಲಕ್ಷ ತೊಂಬತ್ತು ಸಾವಿರ.
ನಾವು ನಾವು ಇದೆ.
ಒಂದು ಲಕ್ಷ ತೊಂಬತ್ತು ಸಾವಿರ ಒಂದು ತಿಂಗಳಿಗೆ.
ಹಾಂ,
ಯಾರು ದುಡ್ಡದು? ನಿಮ್ಮ ದುಡ್ಡು ಹುಡುಗರಿಗೆ ನೀವು ಕೊಡು. ನೀವು ನಿಮ್ಮ ತೆರಿಗೆ ಹಣದಲ್ಲಿ ದುಡ್ಡು ಕೊಟ್ಟು ಸಾಹೇಬರಿಗೆ ಅಲ್ಲ ಎಲ್ಲರದ್ದು.
ನಾವಲ್ಲಿ ನಾಯಿ ಕಂಡ್ರೆ ನಾವು
ಹಾಗಾಗಿ ನಮ್ಮ ಜನರ ಸೇವೆ ಮಾಡಕ್ಕೆ ತಾವಿರೋದು, ಹೌದಾ?
ಇಲ್ಲ, ನಾವು ಆ್ಯಕ್ಚುಲಿ ಭಾಳ ಚಲೋ ಚಲೋ ನೋಡ್ಕೋತೀವಿ. ನಾ ಇನ್ನೊಂದು ನೆಕ್ಸ್ಟ್ ಇನ್ನೊಂದು ಎರಡು
ಅಲ್ಲ, ನಮ್ಮ ತೆರಿಗೆ ಹಣದಲ್ಲಿ ತಮ್ಮನ್ನ ಸರ್ಕಾರಿ ಸೇವಕನಾಗಿ ತಮ್ಮ ಸಂಬಳ ಕೊಟ್ಟು ನಾವು ನಮ್ಗೆ ನಮ್ಮ ಕೆಲಸ ಮಾಡ್ಕೊತಿದ್ದೀವಿ ಸರ್.
ಕೂಡ್ರಿ ಕೂಡ್ರಿ ಮಾರ, ಕೂಡ್ರಿ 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 ಮಾರ.
ಮತ್ತು ಹೊರಗಡೆ ಆಸ್ಪತ್ರೆ ಮಾಡಿ ನೀವು ಕೋಟ್ಯಾಂಗಟ್ಟಲೆ ನೀವು ಇದನ್ನ ಇದೇ ನೀವು
ಅಲ್ಲ, ಇಲ್ಲ ಇಲ್ಲ, ಕೆಲವೊಂದು ಇಲ್ಲ, ಆ್ಯಕ್ಚುಲಿ ಯಾವುದು ಹಣಕಾಸಿನ ತೊಂದರೆ ಇಲ್ಲ, ಎಲ್ಲ ತರಿಸಿರ್ತೇವೆ.
ಏನಿದೆ ಎಲ್ಲಿ ಯಾಕೆ ಕೊಟ್ಟಿಲ್ಲ? ಕಾಲಕ್ಕೆ
ಯಾವ ಮೆಡಿಸಿನ್ ಇಲ್ಲ
ಇಲ್ಲ ಇಲ್ಲ, ಈಗ ಕೊಟ್ಟು ಈಗ ಮುಗ್ದಿರ್ಬೇಕ್ರಿ.
ತಂಗಿ ನಿಮ್ಗೆ ಅವ್ರು ಕೊಟ್ಟಂತ ಮೆಡಿಸಿನ್ ಎಲ್ಲ ತೋರ್ಸು. ಎಲ್ಲಿದೆಯಪ್ಪ ಆ ಕಡೆ ಎಲ್ಲ?
ಹೊಸದೈತ್ರಿ ನಾಯಿ.
ಅಲ್ಲಮ್ಮ, ನಿಮಗೆ ಏನಾದ್ರು ಗುಳಿಗೆ ಏನಾದ್ರು ಕೊಟ್ಟರು ಬರೀ ಕಾಯಿ ಹಾಳಿ ಕೊಟ್ಟು ಕಳಿಸ್ಲು.
ಪೇಪರ್.
ಬರೀ ಪೇಪರ್ ಹಾಳಿ ಕೊಡಕ್ಕೆ ಇಲ್ಲಿ ಸರ್ಕಾರಿ ಆಸ್ಪತ್ರೆ ಇರೋದು ಸರ್?
ಇಂಜೆಕ್ಷನ್ ಮಾಡಿರಲ್ಲ,
ಆಯ್ತಮ್ಮ, ಅಲ್ಲ
ಅದು ಈಗ ತರ್ಟಿ ಫೋರ್ಟಿ ಡೇಸ್ ಆದ್ಮ್ಯಾಗ ಮಾಡ್ತೀವಂತ
ಅದು ವ್ಯಾಕ್ಸಿನ್, ಅದು
ಅಲ್ಲ ಆಯ್ತು ಸರ್.
ಹಾಂ, ಅದೇ ಅಮ್ಮ, ಅವಾಗ ಮಾಡ್ತೀವಂತ
ವ್ಯಾಕ್ಸಿನ್ ವ್ಯಾಕ್ಸಿನ್ ಹಾಕೋ ಅವ್ರಿಗೆ ಅವ್ರು ನಿಮ್ ಬರ್ದು ಕೊಟ್ಟರದು.
ಇಲ್ಲ, ಅವರಿಗೆ ಬ್ರದರ್ಗೂ ಆಗಿದೆ.
ಶಾಂಪೂ ಮತ್ತು ಫುಡ್ ಬರ್ದು ಜಂತಿನ ಇಂಜೆಕ್ಷನ್ ಅಂತ ಬರ್ದು ಕೊಟ್ಟು ಜಂತಿಂದ ಔಷಧ ಬರ್ದು ಕೊಟ್ಟಾರ.
ಹಾಂ, ಕೊಡ್ರಿ. ಹಾಂ,
ಹಾ, ಜನದಿಂದ ಔಷಧಿ ತಮ್ಮಲ್ಲಿ ಕೊರತೆ ಇದೆ ಸರ್.
ಇಲ್ಲ, ಏನಿಲ್ಲ, ಪೆನ್ ಯಾವ
ನಿಮ್ಗೆ ಇನ್ನೊಂದು ಫೋನ್ ಇದ್ರೆ ಆ ಆರೋಗ್ಯ ಮಂತ್ರಿಗೆ ಒಂದು ಫೋನ್ ಹಚ್ಚು. ಇಲ್ಲ, ಆ ಶಿವಗೆ ನಾನು ಹಚ್ತೀನಿ ಸರ್, ನಿಮ್ಮ ಆಸ್ಪತ್ರೆಯಲ್ಲಿ ಜನದಿಂದ ಏನಾದ್ರು ಕೊರತೆ ಇದೆಯಾ? ಏನು ದುಡ್ಡೇ ಬಂದಿಲ್ವೋ? ಎಲ್ಲ ಬಂದಿದ್ದು ನುಂಗಿ ನಿಮ್ಮ ಸ್ವಂತ ಆಸ್ಪತ್ರೆ ತೊಗೊಂಡು ಹೊಂಟಿದ್ರು ಮಾನಗೇಡಿಗಳ ಬದುಕನ್ನ ಹೇಗೆ ನಡೆಸ್ತಿದ್ರು ಸರ್ಕಾರಿ ಅಧಿಕಾರಿಗಳು ಅಂತೇಳಿ ಅದಕ್ಕೆ ನಾನು ಕೇಳಬೇಕು. ಯಾಕಂದ್ರೆ ಈ ತರಕ್ಕೆ ಸರ್ ದಯವಿಟ್ಟು ಈ ತರ ನನಗೆ ಭಾಳ ಕೆಟ್ಟ ಅನಿಸ್ತೀರಿ. ನಾನು ಲೋಕಕ್ಕೆ ದೂರು ಕೊಡ್ತೀನಿ, ಮತ್ತೆ ಮುಂದೆ ತಮಗೆ ಒಂದ್ಸಲ ಎರಡು ಸಲ ಬಂದಾಗ ನಾನು ಕೈ ಮುಗಿದು ಕೇಳ್ತೀನಿ, ದಯವಿಟ್ಟು ಮಾಡಬೇಡಿ. ಮತ್ತೆ ಆದ್ರೆ ನನಗೇನು ಫರ್ಕ್ ಆಗೋದಿಲ್ಲ. ಹ್ಮ್ ನಮ್ಮಲ್ಲಿ ಕೈ ಮುಗಿತೀನಿ, ನೀವು ಏನ್ ಸಮಸ್ಯೆ ಅವ್ರಿಗೆ ಏನಿದೆ ಅದನ್ನು ಈ ಸೌಲಭ್ಯ ಕೊಡ್ರಿ ದಯವಿಟ್ಟು.
ಇಲ್ಲ ಇಲ್ಲ ಮಾಡೋದು.
ಈಗ ಕೊಡಿಸ್ರಿ ಅವ್ರಿಗೆ, ನಾನು ನೋಡ್ತೀನಿ ಕಣ್ಮುಂದೆ ದಯವಿಟ್ಟು. ಹೌದು, ಏನಿದೆ ಇದೆಲ್ಲ ಬರ್ದಿರಲ್ಲ?
ಆ್ಯಕ್ಚುಲಿ ಈ ಇವು ಇವು ಬ್ರ್ಯಾಂಡ್ ಇದಿಲ್ಲ, ಈ ಬ್ರ್ಯಾಂಡ್ ಇದಿಲ್ಲ.
ಇಲ್ಲಾಂದ್ರೆ ಹೇಗೆ ಬರ್ತೀರಿ ಸರ್ ನೀವು? ಸರ್ ನಿಮ್ಮ ಹತ್ರ ಇಲ್ಲ ಅಂದ್ರೆ ನಿಮ್ಮ ಹತ್ರ ಇಲ್ಲ ಅಂದ್ರೆ ಹೇಗೆ ಬರ್ತೀರಿ ನೀವು? ಇಲ್ಲ ಅಂದ್ರೆ ಯಾಕೆ ಬರ್ತೀರಿ? ಯಾರು ನಿಮ್ಗೆ ಯಾರು ಹೇಳಿದ್ರು ಸರ್?
ಈಜಿ ಸೆಪ್ಟ್ ಅಂತೇಳಿ ಸಸ್ಪೆನ್ಷನ್ ಐತ್ರಿ ಅದು.
ಹೌದು ಸರ್, ತಮ್ಮ ಹತ್ರ ಇಲ್ಲ ಅಂದ್ರೆ ನೀವು ಹೇಗೆ ಬರ್ತೀರಿ? ನಿಮ್ಗೆ ಅಲ್ರಿ, ಸರ್ಕಾರಿ ಆಸ್ಪತ್ರೆ ಒಳಗೆ ಸರ್ಕಾರಿ ಮೆಡಿಸಿನ್ ಇಲ್ಲ ಅಂದ್ರೆ ಏನು ಯಾವ ಯಾವ ಲೆಕ್ಕದಲ್ಲಿ ಸರ್? ದಯವಿಟ್ಟು ಏನ್ ತಮ್ಮ ಹೆಸರು ನಮ್ಗೆ ಗೊತ್ತಾಗಲ್ಲ, ದಯವಿಟ್ಟು.
ಅಸಹ್ಯ ಅವ್ರಿಗೆ ಏನು ಅಸಹ್ಯ ಯಾರು ಮೇಡಮ್ ಅದು?
ಯಾರು ಏನ್ ತಮ್ಮ ತಮ್ಮ ಹೆಸರು ಹಸಂಗಿ ಅವರ?
ಒಳಗೆ ಅವ್ರು ಸರ್ ಅದಾರ,
ಅಸಹ್ಯ.
ಹಾಂ,
ಅವು ಒಳಗೆ ಸರ್
ಹಾಂ, ಹಾಗೆ ಬಂದು ಮಾಡ್ರಿ.
ಸರ್, ತಮ್ಮ ಹತ್ರ ಇಲ್ಲ ನೀವು ನೇರವಾಗಿ ಹೇಳಿ, ರಾಜ್ಯ ಜನ ನೋಡಿ. ಯಾಕಂದ್ರೆ ವಿಜಯಪುರ ಜಿಲ್ಲೆಯ ಸರ್ಕಾರಿ ದವಾಖಾನೆ ಏನಪ್ಪ ಅಂದ್ರೆ ಅದ ಮಕ್ಕಳ ಸಾರಿ ಯಾವುದು ಆ ಪಶುಗಳ ದವಾಖಾನೆಯಲ್ಲಿ ಯಾವ ಮೆಡಿಸಿನ್ಗಳು ಇಲ್ಲ ಅಂತ.
ಇಲ್ಲಿ ಔಷಧಿ ಇಲ್ಲ ತಿಳಿಲ್ಲ ಎಲ್ಲ.
ಮತ್ತೆ ಯಾಕೆ ಹೋಗಿಲ್ಲ ಸರ್ ನೀವು? ಒಬ್ರಿದಂತಲ್ಲ
ಅಲ್ಲ, ಈ ಕಂಪ್ನಿ ಬೇರೆ ಅದ್ರಿ, ಬೇರೆ.
ಸರ್. ನಾನು ಅಂದ್ರೆ ಆ ಕಂಪ್ನಿ ಅಂದ್ರೆ ಈ ಈಗ ತಂದಿಟ್ಟಂತ ಕಂಪ್ನಿ ಅದು ಸರಿ ಇಲ್ಲ, ನೀವೇ ನೀವು ನೀವೇ ಒಪ್ಕೊಳ್ತೀರಿ.
ಹಾಂ, ಸರಿ, ಅದು ಒಳ್ಳೆ ಕಂಪನಿ ರೀ. ಅದು ಆ್ಯಕ್ಚುಲಿ ಮಲ್ಟಿಪಲ್ ಇರ್ತಾವೆ.
ಅಂದ್ರೆ ಸರ್ಕಾರ ಸೌಲಭ್ಯ ಕೊಡ್ತಕ್ಕಂಥ ಕಂಪ್ನಿಗಳು ಸರಿಯಾಗಿಲ್ಲ.
ಇಲ್ಲ ಇಲ್ಲ, ನೀವು ತೊಗೊಂಡು ಹೋಗ್ಬೇಡ್ರಿ ಬೈ, ನೀವು ತೊಗೊಂಡು ಹೋಗ್ಬೇಡ್ರಿ, ನಮ್ಮಲ್ಲಿ ಕೊಡ್ತೀವಿ ಅದು.
ಅಲ್ಲ, ನೀವು ಕೊಡ್ಬೇಕಾಯ್ತಲ್ಲ ಸರ್.
ಅಲ್ಲ, ಇಲ್ಲಿ ಕೊಡ್ತೀವಿ ಈಗ ಆ್ಯಕ್ಚುಲಿ ಬೇರೆದ ಕೊಡ್ತೀವಿ.
ಸರ್, ನಾವ್ ಹೇಳಿದ ನಾವು ಇದು ಇದು ಒಬ್ರದಲ್ಲ ಸರ್, ಇಬ್ಬರು ಮೂರು ಮಂದಿ ಆಗಿದೆ, ಪ್ರತಿ ಸಲ ಆಗ್ತಾ ಇದೆ.
ಡಿವರ್ಮಿಂಗ್ ನಮ್ಮಲ್ಲಿ ಗುಳಿಗೆಲ್ಲ ಕೊಡ್ತೀವಿ ಹಾಂ,
ನಾನು ಇಂಡಿಯಾದ ಏನಪ್ಪ ನಮ್ದ ಒಂದು ನಾಯಿ ಮರಿ ಕಾಲ್ ಮಾಡಿ ತಗೊಂಡ್ ಬಂದಿದ್ರಂತ. ಆ ಸಾಹೇಬ ಏನಪ್ಪ ಅಂದ್ರೆ ನೀವು ಬಂಜಾರ ಕ್ರಾಸಿಗೆ ಬರ್ಬೇಕು ಅನ್ನತ್ತ ಪ್ರೈವೇಟ್ ಹಾಸ್ಪಿಟಲ್. ನಾವು ಯಾರ ಸಾಹೇಬ ಅಂದದ್ ಕೇಳಕ್ ನಾನು ಬಂದಿದ್ದು ನಮ್ಗೆ ಅದೇ ಯಾರೋ ಒಬ್ರು ಅಂದ್ರಂತೆ, ಕಾರ್ ಬಂದ್ರೆ ಒಬ್ರು ಡಾಕ್ಟರ್ ಏನಿಲ್ಲ, ನಾಯಿ ಮರಿಗೆ ಏನಪ್ಪ ಅಂದ್ರೆ ಬಂದು ಅವ್ರು ಟಮಟ ತಗೊಂಡು ಅಲ್ಲಿ
ಅಲ್ಲಿ ಅಲ್ಲಿ ಇಲ್ಲ ಇಲ್ಲ, ಅಲ್ಲಿ ಅದ. ಕೊಡ್ರಿ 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 ಮೊದಲು.
ಯಾರು ಪುಣ್ಯಾತ್ಮ ಯಾರು ನೋಡ್ಬೇಕು, ಹಾಗೆ ರಾಜ್ಯಕ್ಕೆ ಅವ್ನ ಮುಖ ತೋರಿಸ್ಬೇಕು, ರಾಜ್ಯ ಜನ ನೋಡ್ಬೇಕಲ್ಲ. ಈ ನಿಮ್ಮಲ್ಲಿ ಒಬ್ರು ಹೇಳಿದ್ದಾರೆ, ಹಾಗಾಗಿ ಅವ್ರ ಪಾಪ ಇಲ್ಲಿಗೆ ಬಂದ್ರೆ ಇಂಡಿಯಿಂದ ಇಲ್ಲಿಗೆ ಆಟೋ ಮುಗಿಸ್ಕೊಂಡು ಬಂದು ಅವ್ರ ಪಾಪ ನಾಯಿ ಕಾಲ್ ಮುರಿದಿದ್ರು ಅವ್ನು.
ಯಾರು ಯಾರು ನಮ್ಮ ನಮ್ಮ ಹೇಳ್ಯಾರಿ? ಎಲ್ಲಿ ಎಲ್ಲಿ ಏನು ಹೇಳತ್ರಿ?
ಅದು ಬಂದ್ರೆ ಇಲ್ಲ ಇಲ್ಲಿ ಏನೂ ಇಲ್ಲ, ಯಾರು ಯಾಕೆ ಅವ್ನ ಮುಖ ನೋಡೋಣ ಅಂತ ಹೇಳಿ ದರ್ಶನ ಮಾಡ್ಸೋಣ ಅಂತ ಹೇಳಿ ಬಂದಿದ್ರಂತೆ. ದಯವಿಟ್ಟು ಈ ತರ ಮಾಡ್ಬೇಡಿ, ತಮ್ಮ ಕೈ ಮುಗಿದು ಕೇಳಿ.
ಏ ಇಲ್ಲ ಇಲ್ರಿ, ಮಾಡೋದಿಲ್ಲ ರೀ ಆ್ಯಕ್ಚುಲಿ.
ಆ ದಯವಿಟ್ಟು ಈಗ ಅವ್ರಿಗೆ ಪಾಪ ಏನೋ ಮೆಡಿಸಿನ್ ಕೊಟ್ಟು ನೀವು ಈಗ ಕೊಡ್ರಿ, ದಯವಿಟ್ಟು ಕೊಡ್ರಿ ಪ್ಲೀಸ್ ಪ್ಲೀಸ್ ಈಗ ಕೊಡ್ರಿ, ಆಮೇಲೆ ಅವ್ರಿಗೆ ತೋರಿ.
ಕೊಡ್ತೀವಿ ಕೊಡ್ತೀವಿ ತಗೋರಿ. ಏ ಪಲ್ಲಾರ, ಇದು ಮುತ್ತು, ಏ ಮುತ್ತು,
ಆ, ಇದು ಏನಪ್ಪ ಅಂದ್ರೆ ಇದು ಎಲ್ಲ ಬಹುತೇಕ ಯಾಕಂದ್ರೆ ಪಶು ಆಸ್ಪತ್ರೆ ಎಲ್ಲಿದೆ ಅಂತ ನನಗೆ ಗೊತ್ತಿಲ್ಲ. ಎರಡು ಜನ ಹುಡುಕಾಡ್ಬೇಕು ಈ ತರಕ್ಕಿದೆ.
ಏ ಮುತ್ತು,
ಹಾ ಈಗ ಕೊಡ್ರಿ ದಯವಿಟ್ಟು, ತಮ್ಮ ಕೈ ಮುಗಿದು.
ಕೊಡ್ತೀವಿ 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 ಕೊಡ್ ಕೊಡ್ರಿ.
ಆ, ಈಗ ಇದು ಏನಪ್ಪ ಅಂದ್ರೆ ಅವರು ಬರೆದಂತ ಏನಪ್ಪ ಅಂದ್ರೆ ಮೆಡಿಸಿನು ಮತ್ತೆ ಇದನ್ನು ತಮ್ಗೆ ತೋರಿಸ್ತಾ ಇದ್ದೀನಿ. ಈ ಥರಕ್ಕಿದೆ ವಿಜಯಪುರ ಜಿಲ್ಲೆಯಲ್ಲಿ ಈ ಥರ ಇದೆ. ಯಾವ ಏನಪ್ಪ ಅಂದ್ರೆ ಜನರಿಗೆ ಆಗುವ ತೊಂದರೆಗಳನ್ನ ನಾವು ಯಾವ ಥರ ಸರಿಪಡಿಸ್ತಾ ಅಂತ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾ, ಕೊಡಿ ಸರ್, ಬನ್ನಿ.
ಅವರಿಗೆ ಅವ್ರಿಗೆ ಬರೆದು ಕೊಡ್ಬೇಡಂತ ಪೆನ್ ಮಾಡೋದು ಮಗಿ ಕೊಟ್ಬಿಡ್ತೀವಿ ಅವ್ರ ಮ್ಯಾಗ ಅವ್ರಿಗೆ
ಈಗ ಇದು ಮೆಡಿಸಿನ್ ದಯವಿಟ್ಟು ಸರ್ ಏನಾದ್ರು ಕೊಡ್ರಿ ದಯವಿಟ್ಟು ಪ್ಲೀಸ್.
ಪೆನ್ ಮಾಡೋದು ಅದು ಊರು ಪಲ್ಲ ಪಡ್ರಕ್ಕೆ ಕೊಡು ಕೊಡ್ತಾರೆ. ಬರ್ರಿ ಬರ್ರಿ ಕೊಡ್ರಿ.
ಎಲ್ಲ ಸೌಲಭ್ಯಗಳು ಕೊಡ್ಬೇಕಲ್ಲ ಯಾವ್ದ ಈಗ ಏನಪ್ಪ ಅಂದ್ರೆ ಅದು ಮೂಕ ಪ್ರಾಣಿ, ಅದ್ರ ಬಾಯಿ ಹೊಡೋದು ಕೇಳೋದಕ್ಕೆ ನಾವು ಬಾಯಿ ಇದ್ದವ್ರಿಗೆ ನಾವು ಕೇಳಕ್ಕಾಗಲ್ಲ ಏನಪ್ಪ. ಹ್ಮ್. ತಂಗಿ, ನೀವು ಯಾವುದೇ ಆಸ್ಪತ್ರೆಗೆ ಹೋಗ್ಬೇಕು, ಎಲ್ಲೇ ತಹಸೀಲ್ದಾರ್ ಆಫೀಸು, ಪೊಲೀಸ್ ಠಾಣೆಗೆ ಎಲ್ಲ ಹೋದ್ರು ಎಲ್ಲರೂ ನಮ್ಮ ಸೇವಕರು, ಜನರ ಸೇವಕರು ಅವ್ರು. ಅವ್ರಿಗೆಲ್ಲ ಒಂದ್ ಲಕ್ಷ ಎರಡು ಲಕ್ಷ ಸಂಬಳ ಯಾರು ಕೊಡ್ತಾರೆ? ನೀವು ಕೊಟ್ಟು ನಿಮ್ಮ ಸೇವೆಗಾಗಿ ಇಟ್ಕೊಂಡಿದ್ರೆ ಅವ್ರನ್ನ. ಅಲ್ಲ, ಅದ್ರ ಜನಕ್ಕಿಲ್ಲ. ಪೊಲೀಸರು ರಕ್ಷಣೆಗೋಸ್ಕರ, ತಹಸೀಲ್ದಾರ್ ಆಫೀಸಲ್ಲಿ ಕಂದಾಯನ ಭೂಮಿಯ ರಕ್ಷಣೆ ಮಾಡಕ್ಕೆ ಅವ್ರಿಗೆ ಇಟ್ಕೊಂಡಿದ್ದೀವಿ. ನಿಮ್ಮ ಹೊಲಕ್ಕೆ ಏನಪ್ಪ ಅಂದ್ರೆ ಹತ್ತು ಮಂದಿ ದುಡ್ಯಾಕ ಕರ್ಕೊಂತೀವಿ, ದುಡ್ಲೆಲ್ಲ ಕೊಡ್ತೀರೇನು? ಕೆಲಸ ಮಾಡಕ್ ಕೊಡ್ತೀರಲ್ಲ. ಆ, ಇದು ಏನಪ್ಪಾ ಅಂದ್ರೆ ಆ, ಇದು ವಿಜಯಪುರ ಜಿಲ್ಲೆಯಲ್ಲಿ ಅಷ್ಟು ದೂರ ಹೋಗ್ಬಾರ್ದು, ನನ್ನ ಧ್ವನಿ ಬರಲ್ಲ ನಿಮ್ಗೆ. ಹಾ, ಸರಿ. ಆ, ವಿಜಯಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅದು ನಾವು ದನದ ದವಾಖಾನೆ ಅಂತ ಕರಿತೀವಿ. ವಿಜಯಪುರ ಜಿಲ್ಲೆಯಲ್ಲಿ ದನದ ದವಾಖಾನೆ ಇದೆ, ದವಾಖಾನೆ ದೊಡ್ಡದಿದೆ. ಡಾಕ್ಟರ್ಗೆ ಸಂಬಳ ಎರಡೆರಡು ಲಕ್ಷ, ಚೆನ್ನಾಗಿ ಎರಡೆರಡು ಲಕ್ಷ ಸಂಬಳ ಇದೆ. ಆದರೆ ಯಾವ ಸೌಲಭ್ಯಗಳು ಸತಿಗೆ ಇಲ್ಲಿ ಸರಿಯಾಗಿ ದೊರೀತಾ ಇಲ್ಲ. ಹಾಗಾಗಿ ಮಾನ್ಯ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ತಮ್ಮಲ್ಲಿ ನಾನು ಕೇಳ್ತಾ ಇದ್ದೀನಿ, ದಯವಿಟ್ಟು ತಾವು ಏನೆಲ್ಲ ಸೌಲಭ್ಯಗಳನ್ನ ಕೊಡ್ತಾ ಇದ್ದೀರಿ? ಜನಕ್ಕೆ ಏನು ಸೌಲಭ್ಯಗಳಿಲ್ಲ. ಮ್ಯಾಲೆ ನೋಡಕ್ಕೆ ಏನಪ್ಪ ಅಂದ್ರೆ ಸೀರೆ ಉಟ್ಕೊಂಡು ಚಂದ ಕಾಣ್ತದ, ಹೌದಾ? ಜನ ಒಳಗಡೆ ಏನೂ ಇಲ್ಲ. ಹಾಗಾಗಿ ಇದು ಸೌಲಭ್ಯಗಳನ್ನ ಕೊಡಬೇಕು, ಮಾಡ್ಬೇಕಂತೇಳಿ ನಾನು ಆ, ತಮ್ಮಲ್ಲಿ ನಾನು ಆ, ಮತ್ತೊಮ್ಮೆ ಏನಪ್ಪ ಮನವಿಯನ್ನ ನಾನು ಮಾಡ್ಕೊಳ್ತೀನಿ. ಆ, ಎಲ್ಲರಿಗೂ ಒಳ್ಳೇದಾಗಲಿ. ಶರಣ ಶರಣಾರ್ಥಿ. ಆ, ಮುಂದಿನ ಲೈವ್ ವಿಡಿಯೋ ಜೊತೆ.